Humnabad ಪುರಸಭೆಯನ್ನ ನಗರಸಭೆಯನ್ನಾಗಿಸಿ ಮೇಲ್ದರ್ಜೆಗೇರಿಸಿದ ವಿಚಾರವಾಗಿ ಪೌರಾಡಳಿತ ಸಚಿವ ರಹೀಂ ಖಾನ್ ಅವರು ಉತ್ತರ ಕರ್ನಾಟಕ ಸುದ್ದಿವಾಹಿನಿಗೆ ತಮ್ಮ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಇನ್ನು ಮೇಲ್ದರ್ಜೆಗೆ ಏರಿಸುವ ವಿಚಾರವಾಗಿ ಮೊನ್ನೆ ನಡೆದಂತಹ ಅಧಿವೇಶನದಲ್ಲಿ ಪರಿಷತ್ ಸದಸ್ಯ ಭೀಮರಾವ್ ಪಾಟೀಲ್ ಅವರು ಸದನದ ಗಮನ ಸೆಳೆದರು. ಅದೇ ರೀತಿ Rajashekhar Patil ಅವರು ಸಹ ಈ ಬಗ್ಗೆ ನನ್ನ ಗಮನಕ್ಕೆ ತಂದಿದ್ರು. ಇನ್ನು ಈ ಹಿನ್ನೆಲೆಯಲ್ಲಿ ಮೇಲ್ದರ್ಜೆಗೆ ಏರಿಸುವ ವಿಚಾರವನ್ನ ಸಂಪುಟ ಸಭೆಯಲ್ಲಿ ಚರ್ಚೆಗೆ ತಂದು ಒಪ್ಪಿಗೆ ಕೂಡ ನೀಡಲಾಗಿದೆ. ಇದರಿಂದಾಗಿ ಸಿಬ್ಬಂದಿಗಳ ಸಂಖ್ಯೆ ಹೆಚ್ಚಾಗಲಿದ್ದು ಸರ್ಕಾರದಿಂದ 30ರಿಂದ 40 ಕೋಟಿ ಅನುದಾನ ಕೂಡ ಸಿಗಲಿದೆ. ಇನ್ನು Humnabad ನಗರವನ್ನ ಒಂದು ದೊಡ್ಡ ಮಾದರಿ ನಗರವನ್ನಾಗಿಸಲು ಸಹಕಾರಿಯಾಗಲಿದೆ ಎಂದು ಅವರು ತಿಳಿಸಿದರು.
ಸುಮಾರು ದಿವಸದಿಂದ ಹುಮನಾಬಾದ್ಗೆ ಮುನ್ಸಿಪಾಲ್ಟಿ ಮಾಡಬೇಕಂತ ಡಿಮ್ಯಾಂಡ್ ಇತ್ತು. ಅದು ಡಿಮ್ಯಾಂಡ್ ನಿನ್ನೆ ಕ್ಯಾಬಿನೆಟ್ನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು, ಎಲ್ಲರೂ ಮಿನಿಸ್ಟರ್ ಎಲ್ಲರೂ ಕಲ್ತಿ ಹುಮನಾಬಾದ್ಗೆ ಅಪ್ಗ್ರೇಡೇಷನ್ ಮುನ್ಸಿಪಾಲ್ಟಿ ಮಾಡಿದ್ದಾರೆ. ಅದರಿಂದ ಸ್ಟಾಫ್ ಡಬಲ್ ಆಗ್ತದೆ ಮತ್ತು ಏನು ಅಮೌಂಟ್ ರಿಲೀಸ್ ಆಗ್ತದೆ ಅದು ಒಂದು 30ಕ್ಕಿಂತ 40 ಕೋಟಿ ದುಡ್ಡು ರಿಲೀಸ್ ಆಗ್ತದೆ. ಅಪ್ಗ್ರೇಡೇಷನ್ನಿಂದ ಒಳ್ಳೆ ಡೆವಲಪ್ ಆಗ್ಬೋದು Humnabad. ಅದ್ರ ಸಲಗೆ ನಮಗೆ ಭೀಮು ಪಟೇಲ್ ಅವರು ಪ್ರಶ್ನೆ ಮಾಡಿದರು ಅಸೆಂಬ್ಲಿನಲ್ಲಿ, Rajashekhar Patil ಹೇಳಿದರು, ಮತ್ತು ಚಂದ್ರಶೇಖರ್ ಪಾಟೀಲ್ ಹೇಳಿದರು. ಆ ಥರ ಸುಮಾರು ಜನ ಹೇಳಿದರು ನನಗೆ ಇದು ಅಪ್ಗ್ರೇಡೇಷನ್ ಮಾಡಬೇಕು, ಯಾಕಂದರೆ ನೀವು ಮುನ್ಸಿಪಾಲ್ಟಿ ಮಿನಿಸ್ಟರ್ ಇದ್ದೀರಿ ಮತ್ತು ನಮ್ಮ Bidar ಡಿಸ್ಟಿಕ್ ಇದ್ದೀರಿ, ಮಾಡಬೇಕಂತ. ಅದು ನಿನ್ನೆ ಕ್ಲಿಯರ್ ಆಗಿದೆ. ಅದರಿಂದ ಸುಮಾರು ಹುಮನಾಬಾದ್ಗೆ ಒಳ್ಳೆಯದು ರೋಡ್, ಡ್ರೈನ್, ಲೈಟ್ ಆ ಥರ, ಯಾಕಂದರೆ ಫಂಡ್ ಜಾಸ್ತಿ ಬರ್ತದೆ, ಸ್ಟಾಫ್ ಕೆಲಸ ಮಾಡ್ಲಿಕ್ಕೆ ಜಾಸ್ತಿ ಇರ್ತದೆ, ಆ ಥರ ಇದೆ. ಅದ್ರ ಸಲುವಾಗಿ ನಾನು ಎಲ್ಲರಿಗೂ ಧನ್ಯವಾದ.